Welcome to MS vlogs Kannadiga. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರಪ್ಪ ನಮ್ಮೆಲ್ಲ ಹುಲಿಗಳಿಗೆ. ಇವತ್ತು ನಾವು ಹೊಂಟೇವಿ ಗದಗ ಜಿಲ್ಲಾ ರೋಣ ತಾಲೂಕಿನ ಸವಡಿ ಗ್ರಾಮಕ್ಕೆ ಜಕಣಾಚಾರ್ಯ ಕೆತ್ತನೆಗೆ ಒಳಗಾದಂತಹ ದೇವಾಲಯಕ್ಕೆ ಹೊಂಟೇವಿ. ನಮಸ್ಕಾರಪ್ಪ ನಮ್ಮೆಲ್ಲ ಹುಲಿಗಳಿಗೆ. ಇವತ್ತು ನಾವು ದುರ್ಗಸಿಂಹ ಜನ್ಮಸ್ಥಳ ಸವಡಿ ಮೊದಲಿನ ಸೈಯಡಿ ಒಳಗೆ ಈಗ ಜಕಣಾಚಾರಿ ಕೆತ್ತಿದಂಥ ಕಲ್ಲಿನ ಗುಡಿ ಒಳಗೆ ಕಲ್ಗುಡಿ ಅಂತೆ ಫೇಮಸ್ ಆಗಿರೋಂಥ ಕಲ್ಗುಡಿ ಒಳಗೆ ಹೋಗಿ ನೋಡೋಣ ಹೆಂಗೈತಿ ಎಲ್ಲ, ಒಳ್ಳೆ ಯಾವ ರೀತಿ ಐತಿ ನೋಡೋಣ ಬರ್ರಿ. ಈ ದೇವಾಲಯದಾಗ 101 ಕಂಬಗಳದಾವಂತ ನೋಡ್ರಿ. ಇಲ್ಲಿ ಯಾವುದೋ ಒಂದು ಲಿಪಿ ಐತಿ ನೋಡ್ರಿ. ಈ ಕಂಬದಾಗ ಯಾವುದೋ ಒಂದು ಲಿಪಿ ಐತಿ. ಅವಾಗಿನ ಕಾಲದಾಗ ಕೆತ್ತಿರುವಂಥ ಲಿಪಿ ಇದು. ಇದು ಯಾವುದಂತ ಇನ್ನೂ ಕಂಡು ಹಿಡಿಯಾಕತ್ತಾರಂತ ನೋಡ್ರಿ. ಯಾವ ರೀತಿಯಾಗಿ ಅವಾಗಿನ ಕಾಲದ ಕೆತ್ತನೆಗಳನ್ನು ಮಾಡ್ತಿದ್ರು, ಯಾವ ರೀತಿಗಳನ್ನು ಶಬ್ದಗಳನ್ನು ಅದರ ಮೇಲೆ ಕಲ್ಲಿನ ಮೇಲೆ ಬರಿತಿದ್ರು ಅನ್ನೋದು. ಇವು ಕೂಡ ಅವಾಗಿನ ಕಾಲದಲ್ಲೇ ಕೆತ್ತನೆಯಾದಂತಹ ಮೂರ್ತಿಗಳು. ಇವಾಗ ಒಳಗೆ ಗರ್ಭಗುಡಿ ಒಳಗೆ ಹೋಗಿ ನೋಡೋಣ ಬರ್ರಿ. ಇಲ್ಲಿ ಬರ್ರಿ ಒಳಗೆ ಹೋಗೋಣ. ಇವಾಗ ಮೂರ್ತಿಗಳನ್ನು ತೋರಿಸ್ತೀನಂತ. ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತೇಶ್ವರ ದೇವಾಲಯ ಅಂತೇಳಿ ಇಲ್ಲಿ ಪ್ರಖ್ಯಾತಿ ಆಗೈತ್ರಿ ಇದು. ಇದು ಸುರಂಗ ಮಾರ್ಗ ಅಂತೇಳಿ ಅಂತಾರೆ ಎಲ್ಲರೂ. ಈ ಗುಡಿಯಿಂದ ಇನ್ನೊಂದು ಗುಡಿಗೆ ಹೋಗುವಂಥ ಸುರಂಗ ಮಾರ್ಗ ಐತಿ ಇದು. ಇನ್ನೊಂದು ಗುಡಿ ಆಚೆ ಕಡೆ ಐತಿ. ಆಚೆ ಕಡೆ ಗುಡಿ ಹೋಗಿ ಹೆಂಗೆ ನೋಡೋಣ ಬರ್ರಿ, ಇನ್ಫಾರ್ಮೇಶನ್ ಕೊಡ್ತೇನೆ ಅದ್ರ ಬಗ್ಗೆ ಎಷ್ಟಾಗತ್ತೆ ಅಷ್ಟು. ಬರ್ರಿ. ಇದುವರೆಗೂ ಗುಡಿಯ ಒಳಾಂಗಣ ನೋಡಿದ್ರಿ. ಈಗ ಗುಡಿಯ ಹೊರಾಂಗಣ ಸುತ್ತಲೂ ನೋಡೋಣಂತ ಬರ್ರಿ. ಈ ಗುಡಿ ನೋಡ್ರಿ, ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣವಾಗೈತಿ. ಮತ್ತು ಈ ಗುಡಿಯ ವಿಶೇಷತೆ ಏನಂದ್ರೆ ಸಂಪೂರ್ಣವಾಗಿ ನೋಡ್ರಿ ಕಲ್ಲಿನಿಂದ ಆಗಿದ್ದು ಮತ್ತು ಅದರ ಮೇಲೆ ಕಲಾಕೃತಿಗಳನ್ನು ಯಾವ ರೀತಿಯಾಗಿ ನಿರ್ಮಾಣ ಮಾಡ್ಯಾರ. ಅವಾಗಿನ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಮಿಷಿನ್ಗಳಿರಲಿಲ್ಲ. ಕೈಗಳಿಂದ ನಿರ್ಮಾಣ ಆದಂತಹ ನೋಡ್ರಿ ಯಾವ ರೀತಿಯಾಗಿ ಕಲೆಗಳನ್ನು ಬಳಸಿಕೊಂಡಾರ ಇಲ್ಲಿ ಅನ್ನೋದು ನೋಡ್ಬೋದು ನೀವು. ನೋಡೋಕೆ ಹೊರಗಿದ್ದ ಯಾವ ಥರ ಸುಂದರವಾಗಿ ಕಾಣುತ್ತೆ ಅನ್ನೋದು ಇಲ್ಲಿ ಈ ವಿಡಿಯೋದಾಗ ನೀವು ಸಂಪೂರ್ಣವಾಗಿ ನೋಡಬಹುದು ಅದನ್ನು. ಇದು ಜಕಣಾಚಾರ್ಯ ಕೆತ್ತಿದಂಥ ದೇವಾಲಯಗಳಲ್ಲಿ ಇದು ಒಂದು ದೇವಾಲಯ ಆಗೈತಿ. ಇದು ಇಲ್ಲಿ ಕಲ್ಲುಗುಡಿ ಅಂತೇಳಿ ಫೇಮಸ್ ಆಗೈತಿ. ಇಲ್ಲಿ ಆಗಲೇ ನಿಮಗೆ ಒಂದನೇ ಕಲ್ಲುಗುಡಿ ತೋರಿಸಿದೆ, ಇದು ಎರಡನೇ ಕಲ್ಲುಗುಡಿ. ಇದು ಕೂಡ ಜಕಣಾಚಾರ್ಯ ಕೆತ್ತನೆಗೆ ಒಳಗಾದಂಥ ಗುಡಿ ಆಗೈತಿ ರೀ. ಬರ್ರಿ ಒಳಗೆ ಹೋಗಿ ನೋಡೋಣ ಇದು ಹೆಂಗೈತಿ ಅನ್ನೋದು. ಹಾಗೆ ಇಲ್ಲಿ ನೋಡಿದಂಥ ಕಲ್ಗುಡಿ ಒಳಗೆ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತೇಶ್ವರ ಮೂರ್ತಿಗಳನ್ನು ತೋರಿಸಿದ್ನೆ. ಇಲ್ಲಿ ಯಾವ ದೇವಾಲಯ ಯಾವ ದೇವ್ರೈತೆ ಅಂತೇಳಿ ನೀವು ಕೇಳ್ಬೋದು. ಇಲ್ಲಿ ಶ್ರೀ ವೀರನಾರಾಯಣ ದೇವಾಲಯ ಇದಾಗೈತಿ. ಇಲ್ಲಿ ಅವರ ಆ ಮೂರ್ತಿ ಕೂಡ, ದೇವರ ಮೂರ್ತಿ ಕೂಡ ಇಲ್ಲಿ ನೀವು ನೋಡ್ಬೋದು. ಅಲ್ಲೇನು ಸುರಂಗ ಮಾರ್ಗ ತೋರಿಸಿದ್ನಲ್ರಿ, ಅಲ್ಲಿ ಸುರಂಗ ಮಾರ್ಗದಾಗಿದ್ದ ಇಲ್ಲಿ ಬರಕ್ಕೆ ದಾರಿ ಇತ್ತಂತ್ರಿ. ಇವಾಗ ಬಂದ್ ಮಾಡ್ಯಾರ ಅದನ್ನು. ವಾಪಸ್ ಇಲ್ಲಿದ್ದ ಮತ್ತು ಅಲ್ಲಿ ನಮ್ಮ ಊರಾಗ ಸುಪ್ರಸಿದ್ಧವಾದ ದೇವಾಲಯ ಐತ್ರಿ, ಸಂಗಮೇಶ್ವರ ದೇವಾಲಯ ಅಂತೇಳಿ. ಅಲ್ಲೇ ಒಂದು ಬಾವಿ ಐತಿ, ಅಲ್ಲಿಗೆ ಹೋಗಕ್ಕೆ ಸುರಂಗ ಮಾರ್ಗ ಅಂತೇಳಿ ಹೇಳ್ತಾರೆ ಅನ್ನೋದು ಕೇಳ್ಪಟ್ಟೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹೊಳ್ಳಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿಯಾದಂಥ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ನಾ ಪ್ರಯತ್ನ ಪಡ್ತೀನಿ. Thank you for watching.